ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಆರು ತ್ರಿಭುಜಗಳು ಅನ್ನೋ ಪಾಠದ ಅಭ್ಯಾಸ ಆರು ಪಾಯಿಂಟ್ ಎರಡರ ಪ್ರಶ್ನೆ ಒಂಬತ್ತು ಮತ್ತು ಹತ್ತರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಒಂಬತ್ತನೇ ಲೆಕ್ಕ, ಎ ಬಿ ಸಿ ಡಿಯು ಒಂದು ತ್ರಾಪಿಜ್ಯ. ಇದರಲ್ಲಿ ಎ ಬಿ ಸಮಾಂತರ ಡಿ ಸಿ ಮತ್ತು ಕರ್ಣಗಳು ಪರಸ್ಪರ ಓ ಬಿಂದುವಿನಲ್ಲಿ ಛೇದಿಸುತ್ತವೆ. ಆದರೆ A O divided by B O is equal to C O divided by D O ಎಂದು ತೋರಿಸಿ ಅಥವಾ ಸಾಧಿಸಿ ಅಂತ ಇದೆ. ಈಗ ಇದಕ್ಕೆ ನಾವು ಸಂಬಂಧಪಟ್ಟಂಗೆ ಒಂದು ಚಿತ್ರವನ್ನು ರಚಿಸ್ಕೊಳ್ಳೋಣ. ನೋಡಿ, ಇದು ಎ ಬಿ ಸಿ ಡಿ ತ್ರಾಪಿಜ್ಯ ಆಗಿದೆ. ಇದರಲ್ಲಿ ಎ ಬಿ ಸಮಾಂತರ ಡಿ ಸಿ ಆಗಿದೆ ಮತ್ತು ಓ ಬಿಂದುವಿನಲ್ಲಿ ಕರ್ಣಗಳು ಪರಸ್ಪರ ಛೇದಿಸ್ತವೆ.
ಇಲ್ಲಿ ಇ ಎಫ್ ಸಮಾಂತರ ಡಿ ಸಿ ಆಗುವಂತೆ ಓ ಬಿಂದುವಿನ ಮೂಲಕ ಇ ಎಫ್ ರೇಖೆಯನ್ನು ಎಳೆಯೋಣ. ಅದನ್ನು ನಾನು ಬರ್ಕೊಳ್ತೀನಿ ರಚನೆ ಅಂತೇಳಿ. ಈಗ ತ್ರಿಭುಜ ಎ ಡಿ ಸಿಯಲ್ಲಿ ತ್ರಿಭುಜ ಎ ಡಿ ಸಿಯಲ್ಲಿ ನೋಡಿ ಎಲ್ಲಿದೆ ಎ ಡಿ ಸಿ, ನೋಡಿ ಇದು ಎ ಡಿ ಸಿ, ಈ ತ್ರಿಭುಜ ತ್ರಿಭುಜ ಎ ಡಿ ಸಿಯಲ್ಲಿ ಏನಾಗಿದೆ ಅಂತಂದರೆ ಇ ಒ ಸಮಾಂತರ ಇಲ್ಲಿದೆ ನೋಡಿ, ಇ ಒ ಸಮಾಂತರ ಡಿ ಸಿ, ಇ ಒ ಸಮಾಂತರ ಡಿ ಸಿ ಆಗಿದೆ. ಈಗ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ಈಗ ನೋಡಿ ಏನಾಗುತ್ತೆ, ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ A E by E D ಇದು ಯಾವುದಕ್ಕೆ ಸಮ, is equal to A O by O C ಇದಕ್ಕೆ ಸಮನಾಗುತ್ತೆ. ಇದನ್ನು ಸಮೀಕರಣ ಒಂದು ಅಂತ ತೆಗೆದುಕೊಳ್ಳೋಣ. ಇದನ್ನು ಸಮೀಕರಣ ಒಂದು ಅಂತ ತೆಗೆದುಕೊಳ್ಳೋಣ. ಈಗ ಅದೇ ರೀತಿ ತ್ರಿಭುಜ ಎ ಬಿ ಡಿಯಲ್ಲಿ ತ್ರಿಭುಜ ಎ ಬಿ ಡಿಯಲ್ಲಿ ಎ ಬಿ ಡಿಯಲ್ಲಿ ಅಂದರೆ ಈ ಕಡೆ ತ್ರಿಭುಜ ನೋಡಿ, ಇದು ಎ ಬಿ ಇಲ್ಲಿರ್ತಕ್ಕಂಥ ತ್ರಿಭುಜ ಕೆಳಗೆ ಎ ಬಿ ಡಿ ತ್ರಿಭುಜದಲ್ಲಿ. ಸೊ ತ್ರಿಭುಜ ಎ ಬಿ ಡಿಯಲ್ಲಿ ಏನಾಗಿದೆ, ಒ ಇ ಸಮಾಂತರ ಎ ಬಿ ಆಗಿದೆ. ಒ ಇ ಸಮಾಂತರ ಒ ಇ ಸಮಾಂತರ ಎ ಬಿ. ಈಗ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ಬರ್ಕೊಳ್ಳೋಣ. ಮೂಲ ಸಮಾನುಪಾತದ ಪ್ರಮೇಯದ ಪ್ರಕಾರ ಏನಾಗುತ್ತೆ, ಇ ಡಿ ಎಲ್ಲಿದೆ ನೋಡಿ, ಇದು ಇ ಡಿ ಹೌದಾ, ಇ ಡಿ ಇಲ್ಲಿ ಕೆಳಗೆ ಎ ಇ ಇದೆ. ಸೊ ಹಂಗಾಗಿ E D is equal to A E, E D by A E is equal to O D. ನೋಡಿ ಇಲ್ಲಿದೆ ಓ ಡಿ, ಇದು ಓ ಡಿ ಅಥವಾ D O, O D by B O ನೋಡಿ ಇಲ್ಲಿದೆ ಒ ಬಿ ಅಥವಾ ಬಿ ಒ. ಇದನ್ನು ಸಮೀಕರಣ ಎರಡು ಅಂತ ತೆಗೆದುಕೊಳ್ಳೋಣ. ಸಮೀಕರಣ ಎರಡು.
ನೋಡಿ, ಇಲ್ಲಿ ಅಂಶ ಮತ್ತು ಛೇದವನ್ನು ನಾವು ಬೇರೆ ಮಾಡ್ಬೋದು, ಹೌದಾ? ಸೊ ಹಂಗಾಗಿ ಇಲ್ಲಿ ನಾನೇನು ಮಾಡ್ಕೊಳ್ಳೋಣ, A E by E D is equal to B O by O D, ಹೌದಾ? ಇದು ಇಂಪ್ಲೈಸ್ ಇದನ್ನು ಸಮೀಕರಣ ಎರಡು ಅಂತ ತೆಗೆದುಕೊಳ್ಳೋಣ. ಆಗ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ, ಇಲ್ಲಾಂದರೆ ಕನ್ಫ್ಯೂಸ್ ಮಾಡ್ಕೊಳ್ತೀರಿ ನೀವು. ಇದನ್ನು ಸಮೀಕರಣ ಎರಡು ಅಂತ ತೆಗೆದುಕೊಳ್ಳೋಣ. ಈಗ ಸಮೀಕರಣ ಒಂದು ಮತ್ತು ಎರಡರಿಂದ ಸಮೀಕರಣ ಒಂದು ಮತ್ತು ಎರಡರಿಂದ ಇಲ್ಲೇನಾಗಿದೆ ನೋಡಿ, ಒಂದು A E by E D ಇದೆ, ಇಲ್ಲೂ ಸಹ A E by E D ಇದೆ, ಹೌದಾ? ಸೊ ಹಾಗಾಗಿ ನಾವು ಎ ಇ ಬೈ ಇ ಡಿಯನ್ನು ತೆಗೆದುಬಿಟ್ರೆ ಇಲ್ಲಿ ನಾವೇನು ಮಾಡ್ಕೋಬೋದು, ಎ ಒ ಸಮೀಕರಣ ಒಂದರಲ್ಲಿ ಏನಿದೆ, A O by O C is equal to B O by O D, B O by O D ಆಗತ್ತೆ. ಸೊ ಈಗ ನಾವೇನು ಈಗ ಸಾಧನೆ ಮಾಡ್ದಂಗೆ ಆಯಿತಾ ನೋಡಿ, ಸಾಧನೆ ಮಾಡ್ದಂಗೆ ಆಯಿತಾ ಅಂತಂದರೆ ಇಲ್ಲ. ಹಾಗಾಗಿ ನಾವೇನು ಮಾಡೋಣ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. ನೋಡಿ, ಬಿ ಒವನ್ನು ಕೆಳಗೆ ತೆಗೆದುಕೊಳ್ಳೋಣ, ಒ ಸಿಯನ್ನು ಮೇಲ್ ಕಳ್ಸೋಣ. ಅಲ್ಲಿಗೆ ಎ ಒ ಬಿ ಒವನ್ನು ಕೆಳಗೆ ತಗೊಳ್ಳೋಣ, ಇಲ್ಲಿರ್ತಕ್ಕಂಥ ಒ ಸಿಯನ್ನು ಮೇಲ್ಗಡೆ ಛೇದದಲ್ಲಿ ಕಳ್ಸೋಣ, O C by O D ಆಯಿತು. ಸೊ ಇಲ್ಲಿಗೆ ಈ ಲೆಕ್ಕ ಅಂದರೆ ನಾವು ಸಾಧನೆ ಮಾಡ್ದಂಗೆ ಆಯ್ತು ಈ ಲೆಕ್ಕವನ್ನು. ಹತ್ತನೇ ಲೆಕ್ಕ, ಎ ಬಿ ಸಿ ಡಿ ತ ಚತುರ್ಭುಜದಲ್ಲಿ A O by B O is equal to C O by D O ಆಗುವಂತೆ ಕರ್ಣಗಳು ಪರಸ್ಪರ ಎ ಬಿಂದುವಿನಲ್ಲಿ ಛೇದಿಸುತ್ತವೆ, ಆದರೆ ಎ ಬಿ ಸಿ ಡಿಯು ಒಂದು ತ್ರಾಪಿಜ್ಯ ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಈಗ ನಾವು ಈ ಕೊಟ್ಟಿರ್ತಕ್ಕಂಥ ಲೆಕ್ಕದ ಪ್ರಕಾರ ಚಿತ್ರವನ್ನು ಬರ್ಕೊಳ್ಳೋಣ ನಾವು. ಎ ಬಿ ಸಿ ಡಿ, ಹೌದಾ? ಇಲ್ಲಿ A O by B O, C O by D O ಆಗತ್ತೆ, ಮತ್ತು ಓ ಬಿಂದುವಿನಲ್ಲಿ ಕರ್ಣಗಳು ಪರಸ್ಪರ ಛೇದಿಸ್ತವೆ. ಈಗ ನಾವೇನು ಮಾಡ್ಕೊಳ್ಳೋಣ, ಒಂದು ರಚನೆಯನ್ನು ಮಾಡ್ಕೊಳ್ಳೋಣ. ಏನು ರಚನೆ ಮಾಡ್ಕೊಳ್ಳೋಣ ಅಂತಂದರೆ ಈ ಓ ಇ ಬರ್ಕೊಂಬಿಡೋಣ. ಓ ಇ ಅದು ಹೆಂಗೆ ನೋಡಿ, ಇಲ್ಲಿ ಬರಿತೀನಿ ನೋಡಿ, ಓ ಇ ಓ ಇ, ಹೌದಾ? ಹೇಗಾಗಂಗೆ ಓ ಇ ಸಮಾಂತರ ಓ ಇ ಸಮಾಂತರ ಎ ಬಿ ಆಗುವಂತೆ ಓ ಇ ರೇಖೆ ರಚಿಸಿ. ಈಗ ತ್ರಿಭುಜ ಎ ಬಿ ಡಿಯಲ್ಲಿ ತ್ರಿಭುಜ ಎ ಬಿ ಡಿಯಲ್ಲಿ ತ್ರಿಭುಜ ಎ ಬಿ ಡಿಯಲ್ಲಿ ಏನು ಕೊಟ್ಟಿದ್ದಾರೆ, ಓ ಇ ನೋಡಿ, ಓ ಇ ಸಮಾಂತರ ಎ ಬಿ, ಯಾಕಂದರೆ ಇಲ್ಲಿ ದತ್ತದ ಪ್ರಕಾರ ಓ ಇ ಸಮಾಂತರ ಎ ಬಿ ಅಂತ ಬರ್ಕೊಂಡೆ. ಈಗ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ನೋಡಿ, ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ ಓ ಎ ಬಿ ಡಿ ಯಾವುದು ಇದು ನೋಡಿ, ಎ ಬಿ ಮತ್ತು ಡಿ ಈ ಕಡೆ ಇದೆ ನೋಡಿ. ಸೊ ಇದ್ರ ಪ್ರಕಾರ ಮೂಲ ಸಮಾನುಪಾತತೆಯ ಪ್ರಮೇಯದ ಪ್ರಕಾರ A E by E D A E by E D is equal to B O ಅಥವಾ O B by D O ಅಥವಾ ಓ ಡಿ.
ಇದನ್ನು ಸಮೀಕರಣ ಒಂದು ಅಂತ ಕರೆಯೋಣ. ಆದರೆ ದತ್ತಾಂಶದಲ್ಲಿ ಏನು ಕೊಟ್ಟಿದ್ದಾರೆ? ದತ್ತ ನೋಡಿ, ದತ್ತ ಏನು ಕೊಟ್ಟಿದ್ದಾರೆ? ದತ್ತದ ಪ್ರಕಾರ ದತ್ತದ ಪ್ರಕಾರ ಅವರೇ ಕೊಟ್ಬಿಟ್ಟಿದ್ದಾರೆ ಏನು? O A by B O is equal to C O by D O ಅಂತ ಅವರೇ ಕೊಟ್ಟಿದ್ದಾರೆ. ಇದನ್ನು ಸಮೀಕರಣ ಎರಡು ಅಂತ ತೆಗೆದುಕೊಳ್ಳೋಣ, ಹೌದಾ? ಈಗ ಆದರೆ ಇಲ್ಲಿ ನಮಗೇನು ಮಾಡೋಣ ನೋಡಿ, ಇಲ್ಲಿ ಓರೆ ಗುಣಾಕಾರ ಮಾಡ್ಕೊಂಬಿಡೋಣ. ಆಗ ನಮಗೆ ಬೇಕಾಗಿರೋದು ಸಿಕ್ಬಿಡುತ್ತೆ. ಇಲ್ಲಿ ನೋಡಿ, ಇಲ್ಲಿ ಇದನ್ನು ಮೇಲ್ಗಡೆ ಕಳಿಸೋಣ, ಬಿ ಒನ ಸಿ ಒನ ಕೆಳಗಡೆ ಈ ರೀತಿ ಕಳಿಸ್ಕೊಳ್ಳೋಣ. ಆಗ ಏನಾಗುತ್ತೆ ನೋಡಿ, A O by C O is equal to B O by O D ಅಥವಾ ಡಿ ಒ ಆಗುತ್ತೆ. ಸೊ ಇದನ್ನು ಎರಡು ಅಂತ ತೆಗೆದುಕೊಳ್ಳೋಣ, ಇದಕ್ಕಿನ್ನ ಅಲ್ವಾ? ಇದನ್ನು ಸಮೀಕರಣ ಎರಡು ಅಂತ ತೆಗೆದುಕೊಳ್ಳೋಣ. ಈಗ ಸಮೀಕರಣ ಒಂದು ಮತ್ತು ಎರಡರಿಂದ ಒಂದು ಮತ್ತು ಎರಡರಿಂದ ನೋಡಿ, ಒಂದು ಮತ್ತು ಎರಡರಿಂದ ಇಲ್ಲೇನಿದೆ, ಎರಡು ಏನು ಹೇಳುತ್ತೆ ನೋಡಿ, B O by O D, ಇಲ್ಲೂ ಸಹ B O by O D ಅಂತ ಇದೆ. ಹಾಗಾಗಿ ನಾವೇನು ಮಾಡೋಣ, A E by E D, A E by E D ಸಮ A O by C O ಅಂತ ತೆಗೆ ತಗೊಳ್ಳೋಣ. ಸೊ ಇದು ಏನು ತೋರಿಸುತ್ತೆ ಅಂತಂದರೆ, ಮೂಲ ಸಮಾನುಪಾತತೆಯ ಪ್ರಮೇಯದ ಉಪಪ್ರಮೇಯದ ಪ್ರಕಾರ ಏನು ಹೇಳುತ್ತೆ ನೋಡಿ, ಈ ಇ ಒ ಸಮಾಂತರ ಡಿ ಸಿ ಆಗತ್ತೆ. ಇ ಒ ಸಮಾಂತರ ಡಿ ಸಿ. ಕಾರಣ ಏನು? ಮೂಲ ಸಮಾನುಪಾತತೆಯ ಪ್ರಮೇಯದ ಉಪಪ್ರಮೇಯ ಇ ಒ ಸಮಾಂತರ ಡಿ ಸಿ ಆಗುತ್ತೆ. ಇ ಒ ಸಮಾಂತರ ಡಿ ಸಿ ಆದರೆ ಈಗ ಬಿ ಸಮಾಂತರ ಇ ಒ ಸಮಾಂತರ ಡಿ ಸಿ, ಯಾಕೆ ಅಂದರೆ ಎ ಬಿಗೆ ಸಮಾನಾಂತರವಾಗಿದೆ ಇ ಒ, ಹೌದಾ? ಯಾಕಂದರೆ ಇಲ್ಲಿ ನೋಡಿ, ಇಲ್ಲಿ ದತ್ತಾಂಶದಲ್ಲಿ ಕೊಟ್ಟಿದ್ದೀವಿ. ಹಂಗಾಗಿ ಈಗ ನಾವು ಇ ಒವನ್ನು ತೆಗೆದ್ಬಿಟ್ರೆ ಏನಾಗುತ್ತೆ? ಎ ಬಿ ಸಮಾಂತರ ಡಿ ಸಿ ಆಗುತ್ತೆ. ಎ ಬಿ ಸಮಾಂತರ ಡಿ ಸಿ ಅಂತಂದರೆ ನಮಗೆ ಗೊತ್ತಿದೆ, ತ್ರಾಪಿಜ್ಯದಲ್ಲಿ ಏನು ಅಭಿಮುಖ ಬಾಹುಗಳು ಅಂದರೆ ಒಂದು ಜೊತೆ ಅಭಿಮುಖ ಬಾಹುಗಳು ಮಾತ್ರ ಪರಸ್ಪರ ಸಮಾನಾಂತರವಾಗಿರ್ತವೆ ಅಂತ. ಸೊ ಹಾಗಾಗಿ ಈ ಎ ಬಿ ಸಿ ಡಿ ಏನಿದೆ, ಎ ಬಿ ಸಿ ಡಿ ಒಂದು ತ್ರಾಪಿಜ್ಯ ಆಗಿದೆ. ಎ ಬಿ ಸಿ ಡಿ ಒಂದು ತ್ರಾಪಿಜ್ಯ ಆಗಿದೆ. ಸೊ ಇಲ್ಲಿಗೆ ಈ ಲೆಕ್ಕ ಮುಗಿಯುತ್ತೆ.